Hi, hello friends, welcome back to my channel. Friends, ಇವತ್ತಿನ ವಿಡಿಯೋ ನಿಮಗೆ ನನ್ನ ತಂಬ್ಲೇನು ಟೈಟಲು ನೋಡಿದ ತಕ್ಷಣ ಗೊತ್ತಾಗಿರುತ್ತಲ್ಲ, ನನ್ನ ಸೀಮಂತ ಫೋಟೋ ಅಂತ ಹಾಕಿದ್ದೀನಿ. ಫ್ರೆಂಡ್ಸ್, ನಾನು ಒಂದು ಕೆಲವು ಹಳೆಯ ಫೋಟೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದು ನಾನು 9ನೇ ತಿಂಗಳಲ್ಲಿದ್ದಾಗ ನಾನು ನನ್ನ ಹಸ್ಬೆಂಡು ತಗೊಂಡಿರೋಂಥ ಫೋಟೋಸು. ಆದರೆ ಸೀಮಂತ ಫೋಟೋಸ್ ಏನಲ್ಲ ಇದು. ಫ್ರೆಂಡ್ಸ್, ಒಂದು ಹೆಣ್ಣಿಗೆ ಸೀಮಂತ ಅನ್ನೋದು ಯಾಕಾಗಬೇಕು, ಯಾವಾಗ ಆಗಬೇಕು ಅನ್ನೋದನ್ನ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊತೀನಿ. ಸೀಮಂತ ಯಾವಾಗ ಮಾಡಬೇಕು ಗೊತ್ತಾ? ಪ್ರೆಗ್ನೆಂಟ್ ಆಗಿರೋ ಲೇಡಿಗೆ ತನಗೆ ಅನಿಸುತ್ತೆ, ನನಗೆ ಸೀರೆ ಉಟ್ಕೊಬೇಕು, ಕೈ ತುಂಬ ಬಳೆ ಹಾಕ್ಕೊಬೇಕು, ಹೂವು ಮುಟ್ಕೊಬೇಕು, ಅಲಂಕಾರ ಮಾಡಬೇಕು ಅಂತ ಅವಳಿಗೆ ಆಸೆ ಆಗುತ್ತೆ. ಆ ಟೈಮಲ್ಲಿ ಸೀಮಂತ ಮಾಡ್ತಾರೆ. ಹಾಗೆ ಒಂದು ಹೆಣ್ಣಿಗೆ ಯಾಕೆ ಸೀಮಂತ ಮಾಡ್ತಾರೆ ಅಂತಂದರೆ, ಒಂದು ಹೆಣ್ಣು ತಾಯಿ ಆಗ್ತಿದ್ದಾಳೆ ಅಂತಂದರೆ ಅವಳು ಒಂದು ಮಗುಗೆ ಜನ್ಮ ಕೊಟ್ಟು ಸತ್ತು ಬದುಕ್ತಾಳೆ, ಅಂದರೆ ಪುನರ್ಜನ್ಮ ತಗೊತಾಳಲ್ವ ಅವಳು. ಸೊ ಈ ಸಮಯದಲ್ಲಿ ಅವಳು ಮಗುಗೆ ಜನ್ಮ ಕೊಡೋ ಸಮಯದಲ್ಲಿ ಅವಳಿಗೆ ಏನೂ ಆಗಬಾರ್ದು, ತಾಯಿ ಮಗು ಇಬ್ಬರು ಕ್ಷೇಮವಾಗಿರಲಿ ಅನ್ನೋ ಕಾರಣಕ್ಕೆ ಮುತ್ತೈದರೆಲ್ಲ ಸೇರಿ ಶ್ರೀಮಂತ ಮಾಡ್ತಾರೆ. ತನ್ನ ಗಂಡನ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಮುತ್ತೈದರ ಆಶೀರ್ವಾದ ಸೀಮಂತದಲ್ಲಿ ಪ್ರೆಗ್ನೆಂಟ್ ಲೇಡಿಗೆ ತುಂಬಾ ಮುಖ್ಯ. ಅದನ್ನು ಯಾರೂ ಮಿಸ್ ಮಾಡ್ಕೊಬಾರ್ದು. ನನಗಂತೂ ಮಿಸ್ ಆಯಿತು ಫ್ರೆಂಡ್ಸ್, ನನಗೆ ಸೀಮಂತನೇ ಆಗಲಿಲ್ಲ. ನಮ್ಮ ಹಸ್ಬೆಂಡ್ ಮನೆ ಕಡೆ ಈ ಥರ ಸೀಮಂತ ಏನೂ ಮಾಡ್ತಾ ಇರಲಿಲ್ಲ ಅಂತೆ. ಆದರೂ ಕೂಡ ಅಪ್ಪ ಅಮ್ಮನ ಮನೆ ಕಡೆಯಿಂದ ಮಾಡೋಣ, 9 ತಿಂಗಳಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ರು. ಬಟ್ ನನಗೆ ಒಂದು ಸ್ವಲ್ಪ ಡೆಲಿವರಿ ಡೇಟು ಬೇಗನೆ ಡೆಲಿವರಿ ಮಾಡಬೇಕು ಅಂತ ಡಾಕ್ಟ್ರ್ ಹೇಳಿದ್ದಕ್ಕೆ ನನಗೆ ಸೀಮಂತ ಮಾಡೋಕ್ಕಾಗಿಲ್ಲ. ಆದರೆ ಫ್ರೆಂಡ್ಸ್, ಇದು ನನಗೆ ಸೀಮಂತದ ಲೆಕ್ಕನೇ. ಯಾಕಂತಂದರೆ ಅವತ್ತು ನನ್ನ ಗಂಡನಿಂದ ಆಶೀರ್ವಾದ ತಗೊಂಡಿದ್ದೀನಿ, ನನ್ನ ತಂದೆ ತಾಯಿಯಿಂದ ಆಶೀರ್ವಾದ ತಗೊಂಡಿದ್ದೀನಿ. ಮುತ್ತೈದರಿಂದ ಆಶೀರ್ವಾದ ತಗೊಳಕ್ಕಾಗಿಲ್ಲ ಅಂದರೂ ಕೂಡ ಆ ಮುಕ್ಕೋಟಿ ದೇವರುಗಳ ಆಶೀರ್ವಾದ ಮಾಡಿದ್ದಾರೆ ಅಂತ ಭಾವಿಸ್ತೀನಿ. ಯಾಕಂದರೆ ನನ್ನ ಡೆಲಿವರಿ ಕೂಡ ಚೆನ್ನಾಗಾಯಿತು. ನಾನು ನನ್ನ ಮಗು ಇಬ್ಬರು ಆರೋಗ್ಯವಾಗಿ ಈ ಭೂಮಿಗೆ ಬಂದಿದ್ದೀವಿ, ಪುನರ್ಜನ್ಮ ಎತ್ಕೊಂಡು ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದು ನನ್ನ ಸೀಮಂತದ ಫೋಟೋ ಆಗಿತ್ತು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ನಾನು ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಇಲ್ಲಿವರೆಗೂ ವಿಡಿಯೋ ನೋಡಿದರೆ thank you so much. Bye everyone.